ಸ್ನೇಹಿತರೆ, ಅನಿಕೇತನ ಚಾನೆಲ್ನ ವಿಡಿಯೋ ಮೇಕಿಂಗ್ ಕೋರ್ಸ್ನಲ್ಲಿ ಒಂದು ಮುಖ್ಯ ಚಟುವಟಿಕೆಯಾಗಿರುವ ಪೋಸ್ಟರ್ ಡಿಸೈನ್ನ ಬೇಸಿಕ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಪೋಸ್ಟರ್ ಡಿಸೈನ್ಗಾಗಿ ನಾವು ಪಿಕ್ಸೆಲ್ ಲ್ಯಾಬ್ ಅಪ್ಲಿಕೇಶನ್ ಬಳಸ್ತಿದ್ದೇವೆ. ಈಗ ನಿಮ್ಮ ಮೊಬೈಲ್ನಲ್ಲಿ ನೀವು ಪಿಕ್ಸೆಲ್ ಲ್ಯಾಬ್ ಓಪನ್ ಮಾಡಿದ ತಕ್ಷಣ ಈ ವಿಂಡೋ ಬರುತ್ತದೆ. ಸದ್ಯಕ್ಕೆ ಇಲ್ಲಿ ಆಗಲೇ ಕೆಲವು ಟೆಂಪ್ಲೇಟ್ಗಳನ್ನು ಕೊಟ್ಟಿರ್ತಾರೆ. ಆದರೆ ಈಗ ನಾವು ಅವುಗಳನ್ನು ಬಳಸದೆ ನಾವೇ ಎಲ್ಲವನ್ನು
ಸ್ಕ್ರಾಚ್ನಿಂದ ಮಾಡೋಣ.
ಅದಕ್ಕಾಗಿ ನಾವು ಈ ಕೊನೆಯಲ್ಲಿ ಇರುವ ಪ್ಲೇನ್ ವೈಟ್ ಬ್ಯಾಕ್ಗ್ರೌಂಡ್ ಇರುವ ಇಲ್ಲಿ ಕ್ಲಿಕ್ ಮಾಡಿ ಡಿಸೈನ್ ಶುರು ಮಾಡೋಣ. ಪೋಸ್ಟರ್ ಡಿಸೈನ್ನಲ್ಲಿ ಯಾವಾಗಲೂ ಮೊದಲ ಸೆಟ್ಟಿಂಗ್ ಏನಂದ್ರೆ ಇಮೇಜ್ ಸೈಜ್ ಸೆಟ್ ಮಾಡಿಕೊಳ್ಳುವುದು. ಇದನ್ನು ಆರಂಭದಲ್ಲೇ ಮಾಡದೆ ಹೋದ್ರೆ ಮುಂದೆ ಬಹಳ ಗೊಂದಲವಾಗುತ್ತದೆ. ಈಗ ಈ ಮೂರು ಡಾಟ್ ಇರುವ ಕಡೆ ಕ್ಲಿಕ್ ಮಾಡಿದರೆ ಮತ್ತಷ್ಟು ಆಪ್ಷನ್ಗಳಿರುವ ಚಿಕ್ಕ ವಿಂಡೋ ಒಂದು ಬರುತ್ತದೆ. ಇಲ್ಲಿರುವ ಇತರ ಆಯ್ಕೆಗಳಿಗೆ ಈಗ ಹೋಗದೆ ಇಮೇಜ್ ಸೈಜ್ ಮೇಲೆ ಒತ್ತಿ. ಈಗ ಅದು ನಿಮಗೆ ಮತ್ತೊಂದು ವಿಂಡೋದಲ್ಲಿ ಬೇರೆ ಬೇರೆ ರೇಷಿಯೋಗಳನ್ನು ಆಯ್ಕೆ ಮಾಡಿಕೊಳ್ಳಲು ಆರಂಭದಲ್ಲಿ ಅದು ಬೈ ಡಿಫಾಲ್ಟ್ ಆಗಿ ಕಸ್ಟಮ್ ಸೆಟ್ಟಿಂಗ್ನಲ್ಲಿ ಇರುತ್ತದೆ.
ಕೇಳುತ್ತದೆ.
ಇಲ್ಲಿ ನೀವು ಪ್ರೀಸೆಟ್ ಹತ್ತಿರ ಕ್ಲಿಕ್ ಮಾಡಿದರೆ ಬೇರೆ ಬೇರೆ ರೇಷಿಯೋಗಳು ತೆರೆದುಕೊಳ್ಳುತ್ತವೆ. ಈಗ ನಾವು ಒಂದು ಉದಾಹರಣೆಗೋಸ್ಕರ YouTube thumbnail ಎನ್ನುವ ಆಯ್ಕೆಯನ್ನು ಮಾಡಿಕೊಳ್ಳೋಣ. ಸ್ನೇಹಿತರೆ, ಒಂದು ಬಹು ಮುಖ್ಯವಾದ ಸೂಚನೆ ಏನೆಂದರೆ, ನೀವು ಇನ್ನೇನೇ ಎಡಿಟ್ ಮಾಡಲು ಶುರು ಮಾಡುವ ಮೊದಲು ಇದನ್ನು ಒಂದು ಪ್ರಾಜೆಕ್ಟ್ ಹೆಸರಿನಲ್ಲಿ ಸೇವ್ ಮಾಡಿಕೊಳ್ಳುವುದು ಮುಖ್ಯ. ಇಲ್ಲದಿದ್ದರೆ ಎಡಿಟ್ ಮಧ್ಯದಲ್ಲಿ ಅಚಾತುರ್ಯದಿಂದ ಅಪ್ಲಿಕೇಶನ್ ಕ್ಲೋಸ್ ಆದರೆ ಅಲ್ಲಿಯವರೆಗೆ ಮಾಡಿರುವ ಎಡಿಟ್ ಕೈತಪ್ಪಿ ಹೋಗುತ್ತದೆ. ಈಗ ಪ್ರಾಜೆಕ್ಟ್ ಸೇವ್ ಮಾಡಿಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಎರಡು ಆಯ್ಕೆಗಳು ಕಾಣುತ್ತವೆ. ಒಂದು ಸೇವ್ ಆಸ್ ಪ್ರಾಜೆಕ್ಟ್, ಮತ್ತೊಂದು ಸೇವ್ ಆಸ್ ಇಮೇಜ್. ಪ್ರಾಜೆಕ್ಟ್ ರೂಪದಲ್ಲಿ ಸೇವ್ ಮಾಡಿಕೊಂಡರೆ ಮತ್ತೆ ನೀವು ನಿಮಗೆ ಬೇಕಾದಾಗ ಬಂದು ಆ ಪ್ರಾಜೆಕ್ಟ್ ಅನ್ನು ರೀ ಎಡಿಟ್ ಮಾಡಿಕೊಳ್ಳಬಹುದು. ಯಾಕೆಂದರೆ ಪ್ರಾಜೆಕ್ಟ್ ಫಾರ್ಮೆಟ್ನಲ್ಲಿ ಸೇವ್ ಆಗುವಾಗ ಇಲ್ಲಿ ಇರುವ ಟೆಕ್ಸ್ಟ್, ಇಮೇಜ್, ಎಫೆಕ್ಟ್ಸ್ ಎಲ್ಲ ಬೇರೆ ಬೇರೆ ಲೇಯರ್ಗಳಲ್ಲಿ ಸೇವ್ ಆಗಿರುತ್ತವೆ. ಆದರೆ ಇಮೇಜ್ನಲ್ಲಿ ಸೇವ್ ಮಾಡಿಕೊಂಡ್ರೆ ಎಲ್ಲಾ ಲೇಯರ್ಗಳು ಮರ್ಜ್ ಆಗಿ ಒಂದೇ ಫೋಟೋ ರೀತಿಯಲ್ಲಿ ಸೇವ್ ಆಗುತ್ತದೆ. ಹಾಗಾಗಿ ನಿಮ್ಮ ಎಡಿಟ್ ಪೂರ್ತಿ ಮುಗಿದ ನಂತರವೇ ಸೇವ್ ಆಸ್ ಇಮೇಜ್ ಮಾಡಿಕೊಳ್ಳಿ. ಈಗ ನಾನು ಈ ಪ್ರಾಜೆಕ್ಟ್ ಅನ್ನು YTT ಎನ್ನುವ ಹೆಸರಿನಲ್ಲಿ ಸೇವ್ ಮಾಡಿಕೊಳ್ಳುತ್ತೇನೆ. ಹೀಗೆ ಸಾಧಾರಣವಾಗಿ ನಿಮ್ಮದು ಪೇಯ್ಡ್ ವರ್ಷನ್ ಆಗಿಲ್ಲವಾದರೆ ಸೇವ್ ಆಗುವಾಗ ಒಂದು ಅಡ್ವರ್ಟೈಸ್ಮೆಂಟ್ ಪ್ಲೇ ಆಗುತ್ತದೆ. ತಾಳ್ಮೆಯಿಂದ ಅದು ಮುಗಿದ ಮೇಲೆ ಮತ್ತೆ ಈ ವಿಂಡೋ ಬರುತ್ತದೆ.
ನೋಡ್ಕೊಂಡು
ಕಂಟಿನ್ಯೂ ಮಾಡಿ. ಇದು ಪೋಸ್ಟರ್ ಡಿಸೈನ್ನ ಸ್ಟಾರ್ಟಿಂಗ್ ಸ್ಟೇಜ್. ಇಲ್ಲಿ ಕಾಣುತ್ತಿರುವ ಎ ಎನ್ನುವ ಐಕಾನ್ ಟೆಕ್ಸ್ಟ್ಗೆ ಸಂಬಂಧಪಟ್ಟಿತು. ಇದನ್ನು ಆಮೇಲೆ ನೋಡೋಣ. ಮೂರನೇದು ಪೆಂಟಗನ್ನಂತಿರುವ ಐಕಾನ್ ಇಮೇಜ್ಗಳನ್ನು ಎಡಿಟ್ ಮಾಡೋಕ್ಕೆ ಸಂಬಂಧಿಸಿತ್ತು.
ನಂತರ ಎರಡು ಸ್ಕ್ವೇರ್ನಂತಿರುವ ಈ ಐಕಾನ್ ಬ್ಯಾಕ್ಗ್ರೌಂಡ್ ಇಮೇಜ್ ಅನ್ನು ಎಡಿಟ್ ಮಾಡಿಕೊಳ್ಳುವುದಕ್ಕೆ
ಉಪಯೋಗಿಸುವುದು.
ಕೊನೆಯಲ್ಲಿ ಇರುವ ಮ್ಯಾಜಿಕ್ ಸ್ಟಿಕ್ ನಂತಿರುವ ಐಕಾನ್ ಅನ್ನೇ ಮೊದಲು ನೋಡೋಣ. ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಎಲ್ಲ ಐಕಾನ್ಗಳನ್ನು ಪ್ರಯೋಗ ಮಾಡಿ ನೋಡುವುದಕ್ಕಿಂತ ಕೆಲವು ಮುಖ್ಯ ಐಕಾನ್ಸ್ ಮಾತ್ರ ನೋಡೋಣ. ಇಲ್ಲಿ ಮೊದಲ ಐಕಾನ್, ಇದು ಜಸ್ಟ್ ರೊಟೇಟ್ ಮಾಡುವುದಕ್ಕೆ. ಎರಡನೆಯ ಐಕಾನ್ ವಿಂಗ್ಯೆಟ್. ಇದನ್ನು ಕ್ಲಿಕ್ ಮಾಡಿದರೆ ಇಮೇಜ್ನ ಸುತ್ತ ಒಂದು ಶೇಡ್ ಬರುತ್ತದೆ. ಇದೆಲ್ಲ ನೀವು ಸ್ವಲ್ಪ ಡಿಸೈನ್ಸ್ ಕಲಿತ ಮೇಲೆ ಹೇಗೆ ಬಳಸಿಕೊಳ್ಳೋದು
ಗೊತ್ತಾಗುತ್ತದೆ.
ಈಗಲೇ ಯೋಚನೆ ಮಾಡುತ್ತಾ ಕುಳಿತರೆ ತಲೆ ಕೆಟ್ಟೋಗುತ್ತದೆ. ಈ ಶೇಡ್ ಅನ್ನು ಕೂಡ ಕಲರ್ ಚೇಂಜ್ ಮಾಡಿಕೊಳ್ಳಬಹುದು. ಒಂದು ಇಂಪಾರ್ಟೆಂಟ್ ಸೂಚನೆ ಏನಂದರೆ, ಇಲ್ಲಿ ಎನೇಬಲ್ ಅಂತ ಇರುವ ಈ ಆಪ್ಷನ್, ನಾವು ಯಾವುದೇ ಎಡಿಟ್ಗೆ ಬಂದಾಗ ಇದನ್ನು ಕ್ಲಿಕ್ ಮಾಡಿ ಆಕ್ಟಿವೇಟ್ ಮಾಡಿದರೆ ಮಾತ್ರ ಅಲ್ಲಿ ಎಡಿಟಿಂಗ್ ಸೆಟ್ಟಿಂಗ್ಸ್ ಎದ್ದು ಕಾಣುತ್ತದೆ. ಅಷ್ಟೇ ಅಲ್ಲ, ನೀವು ಇಲ್ಲಿ ಬೇಕಾದ ಚೇಂಜಸ್ ಮಾಡಿಕೊಂಡ ಮೇಲೆ ಇಲ್ಲಿ ಇರುವ ರೈಟ್ ಮಾರ್ಕ್ ಒತ್ತಿದರೆ ಮಾತ್ರ ನೀವು ಮಾಡಿರುವ ಉಳಿಯುತ್ತದೆ.
ಚೇಂಜಸ್
ಇಲ್ಲದಿದ್ದರೆ ಅಥವಾ ಈ ಕ್ರಾಸ್ ಮಾರ್ಕ್ ಒತ್ತಿದರೆ ಎಲ್ಲಾ ಚೇಂಜಸ್ ಹೋಗಿಬಿಡುತ್ತದೆ. ಸದ್ಯಕ್ಕೆ ಈ ಶೇಡ್ಸ್ ನನಗೆ ಬೇಕಾಗಿಲ್ಲ, ಅದಕ್ಕೆ ಕ್ರಾಸ್ ಮಾರ್ಕ್ ಒತ್ತಿ ಮುಂದೆ ಹೋಗುತ್ತೇನೆ. ಈಗ ಮುಂದಿನ ಐಕಾನ್ ನಾಯ್ಸ್. ಇದರ ಮೂಲಕ ನಾವು ಆಯ್ಕೆ ಮಾಡಿಕೊಂಡಿರುವ ಬ್ಯಾಕ್ಗ್ರೌಂಡ್ನಲ್ಲಿ ಸ್ವಲ್ಪ ವಿಸುವಲ್ ನಾಯ್ಸ್ ಬರುವ ಹಾಗೆ ಮಾಡಿಕೊಳ್ಳಬಹುದು. ನಾನು ಮೊದಲೇ ಹೇಳಿದ ಹಾಗೆ, ಯಾವುದೇ ಆಯ್ಕೆಯನ್ನು ಆರಂಭಿಸುವಾಗ ಇಲ್ಲಿ ಇರುವ ಎನೇಬಲ್ ಆಪ್ಷನ್ ಅನ್ನು ಆನ್ ಮಾಡಿಕೊಳ್ಳಬೇಕು. ಈಗ
ನಮಗೆ ಎಷ್ಟು ಬೇಕೋ ಅಷ್ಟು ನಾಯ್ಸ್ ಹಾಕೊಳ್ಬಹುದು.
ನೀವು ಗಮನಿಸಿದ್ರೆ, ಈ ಲೈನ್ ಅನ್ನು ಬಲಕ್ಕೆ ಎಳೆಯುತ್ತಾ ನಂಬರ್ ಹೆಚ್ಚಿಸುತ್ತಾ ಹೋದಷ್ಟು ಮೇಲಿನ ಬ್ಯಾಕ್ಗ್ರೌಂಡ್ನಲ್ಲಿ ನಾಯ್ಸ್ ಕೂಡ ಹೆಚ್ಚಾಗುತ್ತಾ ಹೋಗುತ್ತದೆ. ಇಲ್ಲಿ ಹೆಚ್ಚು ಅಥವಾ ಕಡಿಮೆ ಮಾಡುತ್ತಿರುವಂತೆಯೇ ಚಿತ್ರದಲ್ಲೂ ಆಗುತ್ತಿರುವ ಬದಲಾವಣೆಯನ್ನು ಕಾಣಬಹುದು. ಸಾಕು ಎನಿಸಿದಾಗ ರೈಟ್ ಮಾರ್ಕ್ ಒತ್ತಿ ನಂತರ ಮುಂದುವರಿಯಬೇಕು. ಮುಂದಿನ ಐಕಾನ್ ಸ್ಟ್ರೈಪ್ಸ್. ಇದನ್ನು ಅಷ್ಟೇ ಅವಶ್ಯಕತೆ ಇದ್ದರೆ ಮಾತ್ರ ಬಳಸಿಕೊಳ್ಳಬಹುದು.
ಮುಂದಿನ ಐಕಾನ್ಗಳಾದ
ಬ್ರೈಟ್ನೆಸ್, ಕಾಂಟ್ರಾಸ್ಟ್, ಹ್ಯೂ ಮತ್ತು ಸ್ಯಾಚುರೇಷನ್ ಆಪ್ಷನ್ಗಳು ಕೂಡ ನಿಮಗೆ ಅವಶ್ಯಕತೆ ಇದ್ದರೆ ಬಳಸಿಕೊಳ್ಳಬಹುದು. ಸ್ನೇಹಿತರೆ, ಈಗ ನಾವು ಮುಂದಿನ ಮೇನ್ ಆಪ್ಷನ್ ಡಬಲ್ ಸ್ಕ್ವೇರ್ ನಂತಿರುವ ಐಕಾನ್ನಲ್ಲಿ ಏನೇನು ಆಯ್ಕೆಗಳಿವೆ ನೋಡೋಣ. ಇಲ್ಲಿ ಮೊದಲ ಆಪ್ಷನ್ ಇರುವುದು ಕಲರ್. ನಾವು ಸೆಟ್ ಮಾಡಿಕೊಂಡಿರುವ ಬ್ಯಾಕ್ಗ್ರೌಂಡ್ ಅನ್ನು ನಮಗೆ ಬೇಕಾದ ಕಲರ್ ಮಾಡಿಕೊಳ್ಳಬಹುದು. ಈ ಕಲರ್ ಐಕಾನ್ ಟಚ್ ಮಾಡಿದ ತಕ್ಷಣ ನಿಮಗೆ ಕಲರ್ ಪ್ಯಾಲೆಟ್ ಒಂದು ಕಾಣಿಸುತ್ತದೆ. ಇದರಲ್ಲಿ ನೀವು
ಬೇರೆ ಬೇರೆ ಬಣ್ಣಗಳನ್ನು ಟಚ್ ಮಾಡುತ್ತಾ ಹೋದಂತೆ
ನಮ್ಮ ಬ್ಯಾಕ್ಗ್ರೌಂಡ್ನಲ್ಲಿಯೂ ಕೂಡ ಆ ಬಣ್ಣಗಳು ಬದಲಾಗುತ್ತಾ ಹೋಗುತ್ತವೆ. ಈ ಬಣ್ಣಗಳನ್ನು ಸಹ multi colour, shade, multi shade ಹೀಗೆ ಅನೇಕ ರೀತಿಯಲ್ಲಿ ಬದಲಾಯಿಸಿಕೊಳ್ಳುತ್ತಾ ಹೋಗಬಹುದು. ಸದ್ಯಕ್ಕೆ ನಾವು ಕಲಿಕಾ ದೃಷ್ಟಿಯಿಂದ ಕೆಂಪು ಬಣ್ಣದ ಬ್ಯಾಕ್ಗ್ರೌಂಡ್ ಆಯ್ಕೆ ಮಾಡಿಕೊಂಡು ಮುಂದೆ ಹೋಗೋಣ.
ಫ್ರೆಂಡ್ಸ್, ಈಗ ಇಲ್ಲಿರುವ ಎರಡನೆಯ ಐಕಾನ್ ತುಂಬಾ ವಿಶೇಷವಾದದ್ದು. ಇದು ಟ್ರಾನ್ಸ್ಪರೆಂಟ್ ಆಪ್ಷನ್. ಮುಂದೆ ನೀವು ಅಡ್ವಾನ್ಸ್ಡ್ ಎಡಿಟಿಂಗ್ಗೆ ಹೋದಾಗ ಇದರ ಉಪಯೋಗಗಳು ತಿಳಿಯುತ್ತವೆ. ಈಗ ಮುಂದಿನ ಐಕಾನ್ ಇಮೇಜ್ ಐಕಾನ್. ಇದನ್ನು ಆಯ್ಕೆ ಮಾಡಿಕೊಂಡರೆ ಇಲ್ಲಿ ಹಲವು ಚಿತ್ರಗಳನ್ನು ಕೊಡಲಾಗಿದೆ. ಈಗ ನಾವು ಯಾವ ಚಿತ್ರದ ಮೇಲೆ ಟಚ್ ಮಾಡುತ್ತೇವೆಯೋ ಆ ಚಿತ್ರವು ನಮ್ಮ ಕ್ಯಾನ್ವಸ್ನ ಬ್ಯಾಕ್ಗ್ರೌಂಡ್ ಆಗಿ ಬದಲಾವಣೆ ಆಗುತ್ತದೆ. ಈಗ ಸದ್ಯಕ್ಕೆ ಇಲ್ಲಿರುವ ಇಮೇಜ್ಗಳನ್ನು ನಾನು ಬಳಸುತ್ತಿಲ್ಲ. ಹಾಗಾಗಿ ಕ್ರಾಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಮುಂದೆ ಹೋಗೋಣ. ಈಗ ಅಕಸ್ಮಾತು ನಿಮಗೆ ನಿಮ್ಮ ಮೊಬೈಲ್ನ ಗ್ಯಾಲರಿಯಲ್ಲಿ ಇರುವ ಯಾವುದೋ ಒಂದು ಫೋಟೋವನ್ನು ಬ್ಯಾಕ್ಗ್ರೌಂಡ್ ಆಗಿ ಸೆಟ್ ಮಾಡಬೇಕೆಂದುಕೊಂಡಿದ್ದರೆ ಈ ಪಕ್ಕದಲ್ಲಿರುವ ಫ್ರಮ್ ಗ್ಯಾಲರಿ ಎನ್ನುವ ಆಯ್ಕೆಯನ್ನು ಬಳಸಬಹುದು. ಇದನ್ನು ಕ್ಲಿಕ್ ಮಾಡುತ್ತಿದ್ದಂತೆಯೇ ನಮ್ಮ ಮೊಬೈಲ್ ಗ್ಯಾಲರಿ ಓಪನ್ ಆಗುತ್ತದೆ. ಅಲ್ಲಿಂದ ನಮಗೆ ಬೇಕಾದ ಇಮೇಜ್ ಅನ್ನು ಆಯ್ಕೆ ಮಾಡಿಕೊಂಡು ಕ್ಲಿಕ್ ಮಾಡಿದರೆ ಆಗ ಮತ್ತೊಂದು ವಿಂಡೋದಲ್ಲಿ ನಮ್ಮ ಒರಿಜಿನಲ್ ಡಿಸೈನ್ನ ರೇಷಿಯೋ ಏನಿದೆಯೋ ಅದೇ ರೇಷಿಯೋಗೆ ಇಮೇಜ್ ಅನ್ನು
ಕೂಡ ಕ್ರಾಪ್ ಮಾಡಿಕೊಳ್ಳಲು ಹೇಳ್ತದೆ.
ನಮಗೇ ಬೇಕಾದ ಭಾಗವನ್ನು ಆಯ್ಕೆ ಮಾಡಿಕೊಂಡು ರೈಟ್ ಮಾರ್ಕ್ ಒತ್ತಿದರೆ ನಮ್ಮ ಗ್ಯಾಲರಿಯ ಇಮೇಜ್ ಈಗ ನಾವು ಎಡಿಟ್ ಮಾಡುತ್ತಿರುವ ಡಿಸೈನ್ ಬ್ಯಾಕ್ಗ್ರೌಂಡ್ ಆಗಿ ಕೂರುತ್ತದೆ. ಇಲ್ಲಿ ನಾವು ಮುಖ್ಯವಾಗಿ ನೆನಪಿಡಬೇಕಾದ ವಿಷಯವೇನೆಂದರೆ, ಒಮ್ಮೆ ಬ್ಯಾಕ್ಗ್ರೌಂಡ್ ಇಲ್ಲಿ ಬಂದು ಕುಳಿತ ನಂತರ ನಾವು ಅದನ್ನು ಮತ್ತೆ ಕ್ರಾಪ್ ಮಾಡಲು ಅಥವಾ ಎಡಿಟ್ ಮಾಡಲಾಗಲಿ ಬರುವುದಿಲ್ಲ. ಆದರೂ ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಹೆಚ್ಚು ಗೊಂದಲವಾಗದೇ ಇರಲಿ ಎನ್ನುವ ಕಾರಣಕ್ಕೆ ನಮ್ಮ ಮೊಬೈಲ್ ಗ್ಯಾಲರಿಯ ಇಮೇಜ್ ಅನ್ನು ಬ್ಯಾಕ್ಗ್ರೌಂಡ್ ಆಗಿ ತೆಗೆದುಕೊಳ್ಳದೆ ಹಿಂದೆ ಇದ್ದ ರೆಡ್ ಕಲರ್ ಬ್ಯಾಕ್ಗ್ರೌಂಡ್ ಅನ್ನೇ ಉಳಿಸಿಕೊಳ್ಳುತ್ತೇನೆ. ಈಗ ನಾವು ನಮ್ಮ ಇಮೇಜ್ ಡಿಸೈನ್ನ ಬಹು ಮುಖ್ಯವಾದ ಹಂತಕ್ಕೆ ಬಂದಿದ್ದೇವೆ. ಈ ಪೆಂಟಗನ್ ತರಹದ ಐಕಾನ್ನಲ್ಲಿ ಕ್ಲಿಕ್ ಮಾಡಿದಾಗ ನಮಗೆ ಸಿಗುವ ಮೊದಲ ಆಯ್ಕೆ ಸ್ಟಿಕ್ಕರ್ಸ್. ಈ ಸ್ಟಿಕ್ಕರ್ಸ್ ಈಗ ನಮಗೆ ಬೇಡ, ಹಾಗಾಗಿ ಕ್ರಾಸ್ ಮಾರ್ಕ್ ಮಾಡೋಣ. ನಂತರ ಇರುವ ಐಕಾನ್ ಇಂಪೋರ್ಟ್. ಇದರ ಮೂಲಕ ನಾವು ನಮಗೇ ಬೇಕಾದಷ್ಟು
ಇಮೇಜ್ಗಳನ್ನು ಒಂದರ ನಂತರ ಒಂದರಂತೆ ಆಯ್ಕೆ ಮಾಡಿ ಒಳಗೆ ತೆಗೆದುಕೊಳ್ಳಬಹುದು. ಇದರಲ್ಲಿಯೂ ಸಹ ಯಾವ್ಯಾವ ಸೈಜ್ ಮತ್ತು ಶೇಪ್ಗಳಲ್ಲಿ ಇಮೇಜ್ ತೆಗೆದುಕೊಳ್ಳಬೇಕೆನ್ನುವ ಆಯ್ಕೆಗಳು ಇರುತ್ತವೆ.
ಈಗ ನಾವು ಉದಾಹರಣೆಗೋಸ್ಕರ ಈ ಎರಡು ಇಮೇಜ್ಗಳನ್ನು ತೆಗೆದುಕೊಂಡು ಮುಂದೆ ಹೋಗೋಣ. ಸ್ನೇಹಿತರೆ, ಇಲ್ಲಿ ಇನ್ನೂ ಅನೇಕ ಆಯ್ಕೆಗಳಿವೆ. ಆದರೆ ಈ ವಿಡಿಯೋ ಉದ್ದವಾಗಬಾರದೆ ಎನ್ನುವ ಕಾರಣಕ್ಕೆ ಕೊನೆಯದಾಗಿ ಟೆಕ್ಸ್ಟ್ ಹಾಕಿಕೊಳ್ಳುವ ಪ್ರಕ್ರಿಯೆಯನ್ನು ಹೇಳಿ ಈ ವಿಡಿಯೋವನ್ನು
ಮುಗಿಸೋಣ. ಈಗ ಈ ಮೈನ್ ಐಕಾನ್ನಲ್ಲಿ ಎ ಎಂದು ಇರುವುದು ಟೆಕ್ಸ್ಟ್ ಸೇರಿಸುವುದು ಮತ್ತು ಸೇರಿಸಿರುವ ಟೆಕ್ಸ್ಟ್ ಅನ್ನು ಎಡಿಟ್ ಮಾಡುವುದಕ್ಕೋಸ್ಕರ.
ಈಗ ಉದಾಹರಣೆಗೋಸ್ಕರ ನಾನು ಒಂದು ಟೆಕ್ಸ್ಟ್ ಬರೆದುಕೊಳ್ಳುತ್ತೇನೆ. ಮೊದಲು ಎ ಎನ್ನುವ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಟೆಕ್ಸ್ಟ್ ಬರೆದುಕೊಳ್ಳಲು ಒಂದು ಸಣ್ಣ ವಿಂಡೋ ಕೊಡುತ್ತದೆ. ಅದರಲ್ಲಿ ಬೈ ಡಿಫಾಲ್ಟ್ ಆಗಿ ನ್ಯೂ ಟೆಕ್ಸ್ಟ್ ಎಂದು ಈಗಾಗಲೇ ಬರೆದಿರುತ್ತದೆ. ಅದರ ಮೇಲೆ ಡಬಲ್ ಟಚ್ ಮಾಡಿದರೆ ನಮಗೆ ಬೇಕಾದ ಟೆಕ್ಸ್ಟ್ ಬರೆದುಕೊಳ್ಳಲು ಚಿಕ್ಕ ವಿಂಡೋ ಕೊಡುತ್ತದೆ. ಅದರಲ್ಲಿ ನೀವು ನಿಮ್ಮ ಮೊಬೈಲ್ ಸಹಕರಿಸುವ ಯಾವ ಭಾಷೆಯಲ್ಲಾದರೂ ಟೈಪ್ ಮಾಡಿಕೊಳ್ಳಬಹುದು. ಈಗ ಇಲ್ಲಿ ನಾನು ಜೈ ಕರ್ನಾಟಕ ಎಂದು ಬರೆದು ಮೇಲ್ಗಡೆ ಇರುವ ಓಕೆ ಅನ್ನು ಪ್ರೆಸ್ ಮಾಡಿದರೆ ಆ ಟೆಕ್ಸ್ಟ್ ನಮ್ಮ ಡಿಸೈನ್ ಮೇಲೆ ಬಂದು ಕೂರುತ್ತದೆ. ಒಮ್ಮೆ ಟೆಕ್ಸ್ಟ್ ಇಲ್ಲಿಗೆ ಬಂದ ಮೇಲೂ ಕೂಡ ನೂರಾರು ಆಪ್ಷನ್ಸ್ಗಳ ಮೂಲಕ ಆ ಟೆಕ್ಸ್ಟ್ ಅನ್ನು ಬೇರೆ ಬೇರೆ ಕಲಾತ್ಮಕ ರೂಪದಲ್ಲಿ ಚಿತ್ರಿಸಿಕೊಳ್ಳಬಹುದು. ಸದ್ಯಕ್ಕೆ ವಿಡಿಯೋದಲ್ಲಿ ನಾನು ಒಂದು ಪ್ರಮುಖ ಆಯ್ಕೆಯಾದಂತಹ ಫ್ಯಾಂಟ್ ಬದಲಾವಣೆ ಮಾಡಿಕೊಳ್ಳುವುದನ್ನು ಹೇಳುತ್ತೇನೆ. ಈ ಟೆಕ್ಸ್ಟ್ ಅನ್ನು ಆಯ್ಕೆ ಮಾಡಿ ಇಲ್ಲಿ ಕೆಳಗೆ ಬಂದರೆ ಅಲ್ಲಿ ಹಲವಾರು ಐಕಾನ್ಗಳ ಮಧ್ಯ AB ಎಂದು ಬರೆದಿರುವ ಫಾಂಟ್ ಐಕಾನ್ ಕಾಣಸಿಗುತ್ತದೆ. ಅಲ್ಲಿ ಪಿಕ್ಸೆಲ್ ಲ್ಯಾಬ್ ಅಪ್ಲಿಕೇಶನ್ ಅವರೇ ನೂರಾರು ಫಾಂಟ್ಗಳನ್ನು ಕೊಟ್ಟಿರ್ತಾರೆ. ಆದರೆ ಅವುಗಳಲ್ಲಿ ಕನ್ನಡ ಫಾಂಟ್ಸ್ ಇರುವುದಿಲ್ಲ. ಹಾಗೆಂದು ನಾವೇನೂ ಡಿಸಪಾಯಿಂಟ್ ಆಗಬೇಕಾಗಿಲ್ಲ. ಇಲ್ಲಿ ಪಕ್ಕದಲ್ಲಿ ಇರುವ ಮೈ ಫಾಂಟ್ಸ್ಗೆ ಬಂದರೆ ನಾವು ನಮಗೆ ಬೇಕಾದ ರೀಜನಲ್ ಭಾಷೆಯ ಫಾಂಟ್ಗಳನ್ನು ಇಂಟರ್ನೆಟ್ನಿಂದ ಡೌನ್ಲೋಡ್ ಮಾಡಿಕೊಂಡು ಬಳಸಬಹುದು. ಕನ್ನಡ, ಹಿಂದಿ, ಉರ್ದು ತರದ ಯಾವುದೇ ಭಾಷೆಯ ಫಾಂಟ್ಸ್ ಹೇಗೆ ಡೌನ್ಲೋಡ್ ಮಾಡಿಕೊಂಡು ಈ ಅಪ್ಲಿಕೇಶನ್ನಲ್ಲಿ ಇನ್ಸ್ಟಾಲ್ ಮಾಡಿಕೊಳ್ಳಬಹುದೆಂದು ಮತ್ತೊಂದು ಸೆಪರೇಟ್ ವಿಡಿಯೋ ಮಾಡಿ ಹೇಳುತ್ತೇನೆ. ಈಗ ನಾನು ಇದರ ಮೊದಲೇ ಹಾಕಿಕೊಂಡಿರುವ ಕನ್ನಡ ಫಾಂಟ್ ಸೆಲೆಕ್ಟ್ ಮಾಡಿಕೊಂಡು ನನ್ನ ಟೆಕ್ಸ್ಟ್ ಬದಲಾಯಿಸಿಕೊಳ್ಳುತ್ತೇನೆ. ಹೀಗೆ ನಿಮಗೆ ಅಗತ್ಯವಿರುವ ಎಲ್ಲಾ ಬದಲಾವಣೆಗಳನ್ನು ಮಾಡಿಕೊಂಡು ನಮಗೆ ನಮ್ಮ ಡಿಸೈನ್ ಸಿದ್ಧವಾಗಿದೆ ಎನಿಸಿದಾಗ ನಾವು ಹಿಂದೆ ಪ್ರಾಜೆಕ್ಟ್ ಸೇವ್ ಮಾಡಿದ್ದ ಈ ಐಕಾನ್ಗೆ ಬಂದು ಅಲ್ಲಿ ಈ ಬಾರಿ ಸೇವ್ ಆಸ್ ಇಮೇಜ್ ಕ್ಲಿಕ್ ಮಾಡಬೇಕು. ತಕ್ಷಣ ಒಂದು ಎಕ್ಸ್ಪೋರ್ಟ್ ಸೆಟ್ಟಿಂಗ್ ವಿಂಡೋ ಬರುತ್ತದೆ. ಇವುಗಳ ವಿವರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಈಗ ಈ ಎಕ್ಸ್ಪೋರ್ಟ್ ಸೆಟ್ಟಿಂಗ್ನಲ್ಲಿ ನಮಗೇ ಬೇಕಾದ ಸೆಟ್ಟಿಂಗ್ ಮಾಡಿಕೊಂಡು ಇಲ್ಲಿ ಇರುವ ಸೇವ್ ಟು ಗ್ಯಾಲರಿ ಕೊಟ್ರೆ ನಾವು ಮಾಡಿಕೊಂಡಿರುವ ಈ ಡಿಸೈನ್ ನಮ್ಮ ಫೋನ್ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತದೆ. ಸ್ನೇಹಿತರೆ, ಇದಾಗಿತ್ತು ಪಿಕ್ಸೆಲ್ ಲ್ಯಾಬ್ನ ಬೇಸಿಕ್ ಬಳಕೆ. ಇನ್ನು ಹೆಚ್ಚಿನ ಕಲಿಕೆಗಾಗಿ ನೀವು ನಮ್ಮ ವಿಡಿಯೋ ಮೇಕಿಂಗ್ ಕೋರ್ಸ್ಗೆ ಸೇರಬಹುದು. ಇದರಲ್ಲಿ ನಾವು ಈಗ ಆನ್ಲೈನ್ ಜೊತೆಯಲ್ಲಿ ಆಫ್ಲೈನ್ ಸಹ ತರಬೇತಿ ನೀಡುತ್ತೇವೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ
9008 149 14.